ಖಂಡಿತವಾಗಿಯೂ ಕೂಡ ವಕ್ಫ್ ಆಸ್ತಿ ಎನ್ನುವಂಥದ್ದು ಸರ್ಕಾರ ಕೊಟ್ಟಂತಹ ಭೂಮಿಯಲ್ಲ ಅಥವಾ ಯಾರ ಔದಾರ್ಯವೂ ಕೂಡ ಅಲ್ಲ. ಈ ಮುಸ್ಲಿಂ ಸಮುದಾಯದ ಪೂರ್ವಜರು ಈ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಬೇಕಾಗಿ ಅವರು ಅಲ್ಲಾಹನ ಪರಲೋಕದಲ್ಲಿ ಅವರಿಗೆ ಅಲ್ಲಾಹನಿಂದ ಪ್ರತಿಫಲ ಲಭಿಸಲಿಕ್ಕೆ ಬೇಕಾಗಿ ಮೀಸಲಿಟ್ಟಂತಹ ವಕ್ಫ್ ಮಾಡಿದಂತಹ ಭೂಮಿಯಾಗಿದೆ ಹೊರತು ಯಾವತ್ತಿಗೂ ಕೂಡ ಅಲ್ಲ. ಇನ್ನೊಂದು ಅದರಲ್ಲಿ ಅಪಪ್ರಚಾರ ನಡೆಯುತ್ತಾ ಇರುವಂಥದ್ದು, ಇಲ್ಲಿ ವಕ್ಫ್ ಬೋರ್ಡುಗಳು ಬಂದುಕೊಂಡು ಇಲ್ಲಿ ಜನರನ್ನು ಅವರ ಅವರ ಮನೆಗಳಿಂದ ಒಕ್ಕಲೆಬ್ಬಿಸುವಂತಹ ಪ್ರವೃತ್ತಿ ಬರ್ತದೆ ಅಂತೇಳಿ ನೀವೊಮ್ಮೆ ಆಲೋಚಿಸಿ ನೋಡಿ. ಲಕ್ಷಾಂತರ ಎಕರೆ ಭೂಮಿಗಳು, ವಕ್ಫ್ ಭೂಮಿಗಳು ಅನ್ಯಾಧೀನವಾಗಿದೆ ಅಥವಾ ಪರಕೀಯವಾಗಿದೆ. ಆ ಸ್ಥಳಗಳಲ್ಲಿ ಮನೆ ಕಟ್ಟಿಕೊಂಡು ಬದುಕುವಂತಹ ಲಕ್ಷಾಂತರ ಕುಟುಂಬಗಳಿವೆ. ಆದರೆ ಅದಿದ್ದೂ ಕೂಡ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ಅವಕಾಶಗಳಿದ್ದು ಕೂಡ ಎಲ್ಲಿಯೂ ಕೂಡ ಒಂದು ಕುಟುಂಬವನ್ನು ಕೂಡ ಯಾವುದೇ ವಕ್ಫ್ ಬೋರ್ಡ್ಗಳು ಒಕ್ಕಲೆಬ್ಬಿಸಿದಂತಹ ಉದಾಹರಣೆಯನ್ನು ಈ ದೇಶದಲ್ಲಿ ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅದೇ ಸ್ಥಾನದಲ್ಲಿ ನೀವು ನೋಡಿ, ಕಳೆದ ಒಂದು ತಿಂಗಳ ಈ ತಿಂಗಳಿನ ಎಡೆಯಲ್ಲಿಯೇ UPಯಲ್ಲಿ ಒಕ್ಕಲೆಬ್ಬಿಸಲಾಗಿತ್ತು. ಕಾರ್ಪೊರೇಷನ್ ಶಕ್ತಿಗಳಿಗೆ ಬೇಕಾಗಿ ಬಡಪಾಯಿ ಸಹೋದರರು ಸಣ್ಣ ಗುಡಿಸಲು ಕಟ್ಟಿಕೊಂಡು ಬದುಕುವಂತಹ ಜಾಗದಿಂದ ಅವರ ಅವರ ಗುಡಿಸಲುಗಳ ಮೇಲೆ ಬುಲ್ಡೋಸರ್ ಹರಿಸುವಂತಹ ಕೆಲಸ UPಯಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಮನೆಯ ಒಳಗಡೆಯಿಂದ ತನ್ನ ಬ್ಯಾಗ್ ಅನ್ನು ಹಿಡಿದುಕೊಂಡು ಹೊರಗೆ ಬರುವಂತಹ ಪುಟ್ಟ ಹೆಣ್ಣು ಮಗಳ ಚಿತ್ರವನ್ನು ಇಡೀ ಜಗತ್ತು ಕಂಡಿತು. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿ ಇನ್ನೇನು ನಡೆಯಲಿಕ್ಕಿದೆ, ಗುಜರಾತಿನಲ್ಲಿ ನಡೆದಿದೆ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ನಡೆದಿದೆ. ಆದರೆ ಆರೋಪ ಮಾತ್ರ ವಕ್ಫ್ ಬೋರ್ಡಿನ ಹೆಸರಿನಲ್ಲಿ, ಮುಸ್ಲಿಂ ಸಮುದಾಯದ ಹೆಸರಿನಲ್ಲಿ. ನನ್ನ ಪ್ರೀತಿಯ ಸಹೋದರರೇ, ಯಾವ ಟ್ರಿಬ್ಯುನಲ್ ಬೋರ್ಡಿಗೋ ಅಥವಾ ಟ್ರಿಬ್ಯುನಲ್ ಬೋರ್ಡ್ ಅನ್ನು ನೇಮಿಸುವುದೇ ಸರ್ಕಾರ, ವಕ್ಫ್ ಬೋರ್ಡ್ ಅನ್ನು ನೇಮಿಸುವುದು ಕೂಡ ಸರ್ಕಾರ. ಆದರೆ ಟ್ರಿಬ್ಯುನಲ್ ಬೋರ್ಡ್ನ ವಿರುದ್ಧ ಅದೇ ರೀತಿಯಲ್ಲಿ ಅದರ ವಿರುದ್ಧ ಯಾವುದೇ ರೀತಿಯಲ್ಲಿಯೂ ಕೂಡ ಕೋರ್ಟಿಗೂ ಕೂಡ ಹೋಗುವಂತಹ ಅವಕಾಶಗಳಿಲ್ಲ ಎನ್ನುವ ರೀತಿಯ ಅಪಪ್ರಚಾರ. ಅದರ ಜೊತೆಗೆ ಇಲ್ಲಿ ಯಾವುದೇ ಭೂಮಿಯನ್ನು ಕೂಡ ವಕ್ಫ್ ಅಂತೇಳಿ ಘೋಷಿಸಿಕೊಳ್ಳಬಹುದು ಎನ್ನುವ ಅಪಪ್ರಚಾರ, ಇಡೀ ಭಾರತ ದೇಶವನ್ನೇ ವಕ್ಫ್ ಭೂಮಿ ಮಾಡಲಿಕ್ಕಿದ್ದಾರೆ ಎನ್ನುವಂತಹ ಅಪಪ್ರಚಾರ, ಇದೆಲ್ಲವನ್ನು ಅಪಪ್ರಚಾರಗಳನ್ನು ನಡೆಸಿಕೊಂಡು ಮುಸ್ಲಿಂ ಸಮುದಾಯದ ಧಾರ್ಮಿಕ ಹಕ್ಕಿನ ಮೇಲೆ ಸಂವಿಧಾನ ನೀಡಿದಂತಹ 25, 26 ಸಂವಿಧಾನದ ಉಲ್ಲೇಖ, ಸಂವಿಧಾನದ ಆರ್ಟಿಕಲ್ಗಳಲ್ಲಿ ನಮಗೆ ತಿಳಿಸಿದಂತಹ, ನಮಗೆ ಕೊಟ್ಟಂತಹ ಹಕ್ಕಿನ ಮೇಲಿನ ನೇರವಾದ ದಾಳಿಯಾಗಿದೆ ಎನ್ನುವುದನ್ನು ಕೂಡ ತಿಳಿಸ, ಸಮಯದ ಅಭಾವ ಇರುವುದರಿಂದ ಕೊನೆಗೆ ಒಂದು ಮಾತು ಹೇಳ್ತಾ ಇದ್ದೇನೆ. ಇದು ಮುಸ್ಲಿಂ ಸಮುದಾಯದ ಹೆಸರಿನಲ್ಲಿ ಅಂತೇಳಿ ಈ ಈ ಈ ಈ ಸಂದರ್ಭದಲ್ಲಿ ಬಂದೊದಗಿದಂತಹ ಮುಸ್ಲಿಂ ಕಪಟ ಪ್ರೇಮ ನಮಗೆ ಕಾಣ್ತಾ ಇದೆ. ಆ ಮುಸ್ಲಿಂ ಕಪಟ ಪ್ರೇಮ ಇಲ್ಲಿ ಸ್ಕಾಲರ್ಶಿಪ್ನ ಹೆಸರಿನಲ್ಲಿ ನಡೆದಲಿಲ್ಲ. 2023-24ರಲ್ಲಿ ಈ ಇತ್ತೀಚಿನ ವರದಿಯನ್ನು ಮಾತ್ರ ನಾನು ಹೇಳ್ತಾ ಇರುವಂಥದ್ದು, 2023-24ರಲ್ಲಿ ಮುಸ್ಲಿಂ ಸಮುದಾಯಕ್ಕಿದ್ದಂತಹ ಸ್ಕಾಲರ್ಶಿಪ್ 433 ಕೋಟಿಯಾಗಿತ್ತು. 24-25ರಲ್ಲಿ ಅದು 326ಕ್ಕಿಳಿಯಿತು. ಈಗ ಅದರ ಎಷ್ಟು ಗೊತ್ತಾ? 20 ಕೋಟಿ ಜನಸಂಖ್ಯೆ ಇರುವಂತಹ ಮುಸ್ಲಿಂ ಸಮುದಾಯಕ್ಕೆ ಕೇಂದ್ರ ಸರ್ಕಾರ ಮೀಸಲಿಟ್ಟಿರುವಂತಹ ಸ್ಕಾಲರ್ಶಿಪ್ ಎನ್ನುವಂಥದ್ದು 95 ಕೋಟಿ ರು ಮಾತ್ರ, 95 ಕೋಟಿ ರು ಮಾತ್ರ. ಈ ಕಳೆದ 2 ವರ್ಷಗಳೆಡೆಯಲ್ಲಿ ಆ ಇಳಿಕೆಯಾದದನ್ನಾಗಿ ನಾನು ತಿಳಿಸ್ತಾ ಇರುವಂಥದ್ದು. ಮುಸ್ಲಿಂ ಸಮುದಾಯದೊಂದಿಗೆ ನಿಷ್ಕಳಂಕವಾದ ಕಾಳಜಿ ಇದ್ರೆ ಅವರಿಗೆ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನು ನಿರ್ವಹಿಸಬೇಕು. ನನ್ನ ಪ್ರೀತಿಯ ಬೆಂಗ್ರೆಯ ಸಹೋದರರೇ, ಪ್ರತಿಯೊಂದು ಕಾಯ್ದೆ ಬರುವಾಗಲೂ, ಮುಸ್ಲಿಂ ಸಮುದಾಯಕ್ಕೆ ಏಟು ಬೀಳುವಾಗಲೂ ನಾವು ಆಲೋಚಿಸಬೇಕಾದದ್ದು ನಮ್ಮ ಮಕ್ಕಳನ್ನು ಕಲಿಸಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣದಲ್ಲಿ ಅವರನ್ನು ಬೆಳೆಸಿಕೊಂಡು ಸಮಾಜದ ಮುಖ್ಯವಾಹಿನಿಯಲ್ಲಿ ತಲೆ ನೆತ್ತಿ ನಿಲ್ಲುವಂತಹ ಮಕ್ಕಳನ್ನಾಗಿ ನಮ್ಮ ಮಕ್ಕಳನ್ನು ಬೆಳೆಸಲಿಕ್ಕೆ ಸಾಧ್ಯವಾಗಬೇಕು.